ಚೀಫ್ ಸರ್ ಅವರು ಹೂ ಹಾಕುವ ಮೂಲಕ ಕಚೇರಿಗೆ ಹೂವನ್ನು ಹಾಕಿ ಉದ್ಘಾಟಿಸಬೇಕಾಗಿ ಕೇಳಿಕೊಳ್ತಾರೆ.
ಒಳಗೆ.
ಪದವು ಇಲಾಖಾ ಅಂಚೆ ಕಚೇರಿಯು ಇವತ್ತಿಂದ ಸಾರ್ವಜನಿಕ ಸೇವೆಗೆ ಲಭ್ಯವಾಗಲಿದೆ. ಕಟ್ಟಡದ ಮಾಲೀಕರಾಗಿರುವ ಮುಸ್ತಫರವರು, ನಮ್ಮ ಮಂಗಳೂರಿನ ಹಿರಿಯ ಅಂಚೆ ಅಧೀಕ್ಷಕರಾದ ಸುಧಾಕರ್ ಮಲ್ಯ ಸರ್, ಇವರೆಲ್ಲರನ್ನೂ ವೇದಿಕೆಗೆ ಮೇಲೆಗೆ ಬರಮಾಡಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ
ಉನ್ನತೀಕರಿಸಿದ ಕುಪ್ಪೆಪದವು ಅಂಚೆ ಕಚೇರಿ ಉದ್ಘಾಟನಾ ಸಮಾರಂಭದ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ, ಅಂಚೆ ಕಚೇರಿಯನ್ನು ಉದ್ಘಾಟಿಸಿರುವ ಕರ್ನಾಟಕ ವಲಯದ ಚೀಫ್ ಪೋಸ್ಟ್ ಮಾಸ್ಟರ್ ಜನರಲ್ ಸನ್ಮಾನ್ಯ ಶ್ರೀ ರಾಜೇಂದ್ರ ಕುಮಾರ್ ಸರ್ ಅವರನ್ನು ಸಮಾರಂಭಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸೀನಿಯರ್ ಪೋಸ್ಟ್ ಮಾಸ್ಟರ್ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ.
ಮತ್ತು ಈ ಉನ್ನತೀಕರಣಗೊಂಡ ಕುಪ್ಪೆಪದವು ಅಂಚೆ ಕಚೇರಿಯನ್ನು ಈಗಾಗಲೇ ಉದ್ಘಾಟಿಸಿರುವಂತಹ ಕರ್ನಾಟಕ ಅಂಚೆ ವೃತ್ತದ ಮುಖ್ಯ ಪೋಸ್ಟ್ ಮಾಸ್ಟರ್ ಜನರಲ್ ಗೌರವಾನ್ವಿತ ಶ್ರೀ ಎಸ್ ರಾಜೇಂದ್ರ ಕುಮಾರ್ ಸರ್, ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಕುಪ್ಪೆಪದವು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗೌರವಾನ್ವಿತ ಶ್ರೀಮತಿ ವಿಮಲಾ ಮೇಡಮ್, ಉಪಾಧ್ಯಕ್ಷರಾದಂಥ ಶ್ರೀ ಮೊಹಮ್ಮದ್ ಶರೀಫ್ ಸರ್, ನೂತನ ಅಂಚೆ ಕಚೇರಿಯ ಕಟ್ಟಡದ ಮಾಲಕರಾದಂತಹ ಶ್ರೀ ಮುಸ್ತಾಫಾ ಸರ್, ಇಲ್ಲಿ ನೆರೆದಿರುವಂತಹ ಕುಪ್ಪೆಪದವು, ಕೊಳವೂರು ಮತ್ತು ಇರುವೇಲ್ ಗ್ರಾಮದ ಸಮಸ್ತ ನಾಗರಿಕ ಬಂಧುಗಳೇ, ಅಂಚೆ ಇಲಾಖೆಯ ಗ್ರಾಹಕ ಮಿತ್ರರೇ, ಮಾಧ್ಯಮದ ನಮ್ಮ ಮಿತ್ರರೇ ಹಾಗೂ ನನ್ನ ಅಂಚೆ ಇಲಾಖೆಯ ನನ್ನ ನೆಚ್ಚಿನ ಸಹೋದ್ಯೋಗಿ ಮಿತ್ರರಿಗೆ ನನ್ನ ನಮಸ್ಕಾರ. ಮತ್ತು ಕುಪ್ಪೆಪದವು ಅಂಚೆ ಕಚೇರಿ ಉಪ ಅಂಚೆ ಕಚೇರಿಯಾಗಿ ಉನ್ನತೀಕರಣಗೊಂಡ ಈ ಸುಸಂದರ್ಭದ ನನ್ನ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮ ದೇಶ ಸ್ವತಂತ್ರವಾಗಿದ್ದು 1947 ಆಗಸ್ಟ್ 15ರಂದು. ಸೊ ಇದಾಗಿ ಸುಮಾರು ಒಂದು 2 ತಿಂಗಳಲ್ಲಿ ಬಹಳಷ್ಟು ಅಂಚೆ ಕಚೇರಿಗಳು ನಮ್ಮ ದೇಶದಲ್ಲಿ ಸ್ಥಾಪನೆ ಆದವು. ಅದರಲ್ಲಿ ಒಂದು ಹೆಮ್ಮೆಯ ವಿಚಾರ ಹೇಳಿದ್ರೆ ಅದರಲ್ಲಿ ಕುಪ್ಪೆಪದವು ಅಂಚೆ ಕಚೇರಿ ಕೂಡ ಒಂದು. ಅಂದ್ರೆ ಸರಿಸುಮಾರು 1.5 ತಿಂಗಳಲ್ಲಿ ಈ ಕುಪ್ಪೆಪದವು ಅಂಚೆ ಕಚೇರಿ ಸ್ವಾತಂತ್ರ್ಯ ಪಡೆದ 1.5 ತಿಂಗಳಲ್ಲಿ ಈ ಕುಪ್ಪೆಪದವು ಅಂಚೆ ಕಚೇರಿ ಸ್ಥಾಪನೆ ಆಯಿತು. ಸೆಪ್ಟೆಂಬರ್ 29ರಂದು 1947, ಸೆಪ್ಟೆಂಬರ್ 29, 1947ರಂದು ಈ ಕುಪ್ಪೆಪದವು ಅಂಚೆ ಕಚೇರಿ ಶಾಖಾ ಅಂಚೆ ಕಚೇರಿಯಾಗಿ ಸ್ಥಾಪನೆ ಆಯಿತು. ಸುಮಾರು 32 ವರ್ಷಗಳ ಬಳಿಕ ಇಲಾಖೇತರ ಉಪ ಅಂಚೆ ಕಚೇರಿಯಾಗಿ 15/5/1979ರಂದು ಇದು ಉನ್ನತೀಕರಣಗೊಂಡು ತನ್ನದೇ ಆದ ಪಿನ್ ಕೋಡ್ 574162 ಪಿನ್ ಕೋಡ್ ಜೊತೆ, 574162 ಪಿನ್ ಕೋಡ್ ಜೊತೆ ಇದು ED sub office ಆಗಿ, ಅಂದರೆ ಎಕ್ಸ್ಟ್ರಾ ಡಿಪಾರ್ಟ್ಮೆಂಟಲ್ ಸಬ್ ಆಫೀಸ್ ಆಗಿ ಉನ್ನತೀಕರಣಗೊಂಡಿತು. ನಂತರ 15/2/2010ರಲ್ಲಿ ಇಲಾಖಾ ನೀತಿಗೆ ಅನುಗುಣವಾಗಿ ಮತ್ತೆ ಶಾಖಾ ಅಂಚೆ ಕಚೇರಿಯಾಗಿ ಪರಿವರ್ತನೆಗೊಂಡು ಗಂಜಿಮಠ ಅಂಚೆ ಕಚೇರಿಯ ಅಡಿಯಲ್ಲಿ, ಅಂದರೆ ಪಿನ್ ಕೋಡ್ 574144ರ ಅಡಿಯಲ್ಲಿ ಸುಮಾರು ನಿನ್ನೆವರೆಗೆ ಇದು ಕಾರ್ಯಾಚರಣೆ ನಡೆಸ್ತಾ ಇದೆ. ಸೊ ನಮ್ಮ ಅಂಚೆ ಕಚೇರಿಯ ಕಾರ್ಯಬಾಹುಳ್ಯದ ಬಗ್ಗೆ ನಾವು ಸುಮಾರು ಒಂದು 3 ವರ್ಷಕ್ಕೊಮ್ಮೆ ನಿಯತಕಾಲಿಕವಾಗಿ ಒಂದು ಅವಲೋಕನವನ್ನು ಮಾಡ್ತೀವಿ, ಪೀರಿಯಾಡಿಕಲ್ ರಿವ್ಯೂ ಅಂತೀವಿ. ಅಂದರೆ ಈ ಅಂಚೆ ಕಚೇರಿಯಲ್ಲಿ ಎಷ್ಟು ಕೆಲಸ ಇದೆ, ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ಬೋದು, ಎಷ್ಟು ಹ್ಯಾಂಡ್ಸ್ಗಳು ಬೇಕಂತ ಈ ಒಂದು ಅವಲೋಕನ ನಡೀತದೆ. ಸೊ ಈ ಅವಲೋಕನದಲ್ಲಿ ನಮ್ಮ ಕಳೆದ ವರ್ಷ 2024ರಲ್ಲಿ ಈ ಅವಲೋಕನ ನಡೆದಾಗ ನಮಗೆ ಕಂಡು ಬಂದ ವಿಷಯ ಹೇಳಿದ್ರೆ, ಇಲ್ಲಿ 5 ಗಂಟೆಯ ಒಂದು ಅಂಚೆ ಕಚೇರಿ ಇದ್ರೂ ಕೂಡ ಸುಮಾರು ಒಂದು 7 ಗಂಟೆ 40 ನಿಮಿಷದ ಒಂದು ಕಾರ್ಯಬಾಹುಳ್ಯ ಈ ಒಂದು ಅಂಚೆ ಕಚೇರಿ ಇದೆ ಅಂತ ನಮಗೆ ಕಂಡು ಬಂತು. ಯಾಕೆ ಹೇಳಿದ್ರೆ ಇಲ್ಲಿ ಸುಮಾರು ಒಂದು 3000ಕ್ಕಿಂತ ಮಿಕ್ಕಿ ಉಳಿತಾಯ ಖಾತೆಗಳಿವೆ. SB ಆಗಲಿ, RD ಆಗಲಿ, TD ಆಗಲಿ, ಅನೇಕ ಖಾತೆಗಳು, ಸುಮಾರು ಒಂದು 3000 ಉಳಿತಾಯ ಖಾತೆಗಳಿವೆ. ಸುಮಾರು 115 ಜೀವ ವಿಮಾ ಪಾಲಿಸಿಗಳಿವೆ. ಪ್ರತಿ ತಿಂಗಳು ಸರಾಸರಿ 180 ರಿಜಿಸ್ಟರ್ಡ್ ಮತ್ತೆ ಸ್ಪೀಡ್ ಪೋಸ್ಟ್ ಬುಕ್ಕಿಂಗ್ ಆಗ್ತಾ ಇದೆ ಇಲ್ಲಿ. ಅಂದ್ರೆ ಒಂದು ಇಲಾಖಾ ಅಂಚೆ ಕಚೇರಿಗೆ ಬೇಕಾದಷ್ಟು ಒಂದು ಕೆಲಸ ಇಲ್ಲಿ ಇದೆ ಅಂತ ಒಂದು ನಮಗೆ ಕಂಡು ಬಂತು. ಅದೇ ರೀತಿಯಲ್ಲಿ 2024ರಲ್ಲಿ ನಾವು ಇಲ್ಲಿ ಅಂಚೆ ಜನಸಂಪರ್ಕ ಅಭಿಯಾನ ಮಾಡಿದಾಗ ನಮ್ಮ ವಿಮಲಾ ಮೇಡಮ್ ಮತ್ತೆ ಶರೀಫ್ ಸರ್ ಇಲ್ಲಿದ್ರು. ಅವರು ಒಂದು ಬೇಡಿಕೆಯನ್ನು ಇಟ್ಟರು. ಅದು ಬಹಳ ಯಶಸ್ವಿಯಾಗಿ ನಡೆದಂತ ಒಂದು ಅಂಚೆ ಜನಸಂಪರ್ಕ ಅಭಿಯಾನ. ಸುಮಾರು 1000ಕ್ಕಿಂತ ಹೆಚ್ಚು ಜನ ಆ ಒಂದು ಅಂಚೆ ಜನಸಂಪರ್ಕ ಅಭಿಯಾನದಲ್ಲಿ ಫಲಾನುಭವಿಗಳಾಗಿದ್ರು. ಅವರೊಂದು ಬೇಡಿಕೆ ಇಟ್ಟರು, ಏನ್ ಹೇಳಿದ್ರೆ, ನಮ್ಮ ಕುಪ್ಪೆ ಪದವಿಗೆ ಒಂದು ಪೂರ್ಣ ಪ್ರಮಾಣದ ಅಂಚೆ ಕಚೇರಿ ಬೇಕು. ಈಗ 5 ಗಂಟೆ ಮಾತ್ರ ಇಲ್ಲಿ ಅವಧಿಯಲ್ಲಿ ಅಂಚೆ ಕಚೇರಿ ಕಾರ್ಯನಿರ್ವಹಿಸ್ತಾ ಇದೆ, ಅದು ಸಾಕಾಗುದಿಲ್ಲ, ನಮಗೊಂದು ಪೂರ್ಣ ಪ್ರಮಾಣದ ಅಂಚೆ ಕಚೇರಿ ಬೇಕಂತ ಹೇಳಿದ್ರು.
ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಪ್ರಸ್ತಾವನೆಯನ್ನು ಈ ಒಂದು ಅಂಚೆ ಕಚೇರಿ ಬ್ರಾಂಚ್ ಆಫೀಸ್ ಶಾಖಾ ಅಂಚೆ ಕಚೇರಿ ಏನಿದೆ ಅದನ್ನು ಉಪ ಅಂಚೆ ಕಚೇರಿಯಾಗಿ ಉನ್ನತೀಕರಣಗೊಳಿಸಬೇಕಂತ ಒಂದು ನಾವು ಪ್ರಸ್ತಾವವನ್ನು ನಾವು ನಮ್ಮ ರೀಜನಲ್ ಆಫೀಸ್ ಮತ್ತು ಸರ್ಕಲ್ ಆಫೀಸಿಗೆ ನಾವು ಸಲ್ಲಿಸಿದ್ವಿ. ಅದರಲ್ಲಿ ನಮ್ಮ CPMG ಅವರಾದಂಥ ಶ್ರೀ ಎಸ್ ರಾಜೇಂದ್ರ ಕುಮಾರ್ ಸರ್ ಅವರು, ಅವರು ಮಣ್ಣಿನ ಮಗ ಅಂತ ಹೇಳ್ಬೋದು, ಇಲ್ಲಿಯ ಶಿರ್ತಾಡಿಯವರವರು, ನಮ್ಮ ಹೆಮ್ಮೆಯ ಒಂದು ಅಧಿಕಾರಿಯವರು. ಸೊ ಅವರು ಈ ಒಂದು ನಿಟ್ಟಿನಲ್ಲಿ ಬಹಳ ಮುತುವರ್ಜಿ ವಹಿಸಿ ಬಹಳ ತ್ವರಿತವಾಗಿ, ಬಹಳ ಇಷ್ಟು ತ್ವರಿತವಾಗಿ ಬಹುಶಃ ಒಂದು ಅಂಚೆ ಕಚೇರಿ ಉಪ ಅಂಚೆ ಕಚೇರಿಯಾಗಿ ಉನ್ನತೀಕರಣಗೊಳಿಸಲಿಕ್ಕೆ ಅವರು ಒಪ್ಪಿಗೆಯನ್ನು ನೀಡಿ, ಅವರು ಕೊನೆಯ ತಿಂಗಳಲ್ಲಿ ಅವರು ಡಿಸೆಂಬರ್ ಅಲ್ಲಿ ಇಲ್ಲಿ ಬರುವಾಗ ಹೇಳಿದ್ರು, ಸೊ ಯಾವಾಗ ಅದನ್ನು ಇನಾಗ್ರೇಟ್ ಮಾಡ್ತೀರಿ ಹೇಳಿ, ನಾವೊಂದು ಸುಮಾರು ಒಂದು ಫೆಬ್ರವರಿಯಲ್ಲಿ ಮಾಡ್ತೇವೆ, ಖಂಡಿತವಾಗಿ ನಾನು ಬರ್ತೇನೆ ಇಲ್ಲಿ. ಅಂದ್ರೆ ಅಂತ ಒಬ್ಬರು ಅಧಿಕಾರಿ ಸರ್ಕಲ್ ಲೆವೆಲ್ ಇಡೀ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಸ್ಥರವರು, ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಖುದ್ದಾಗಿ ಬರ್ತೇನೆ, ನಂಗೆ ಆ ಕುಪ್ಪೆಪದವು ಅಂಚೆ ಕಚೇರಿ ನೋಡ್ಬೇಕಂತ ಹೇಳಿದ್ರು. ಇವತ್ತು ಅವರು ನಮ್ಮ ಜೊತೆಗಿದ್ದಾರೆ. ಅಂದ್ರೆ ಇವತ್ತು ಈ ಉನ್ನತೀಕರಣಗೊಳ್ಳುವಂತ ಒಂದು ಕನಸು ನನಸಾಗಿದೆ ಇವತ್ತು. ಸೊ ಅದಕ್ಕೋಸ್ಕರ ನಾನು ಅವರಿಗೆ ನಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತು ವೈಯಕ್ತಿಕವಾಗಿ ಕೂಡ ನಾನು ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಸೊ ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಕಟ್ಟಡವನ್ನು ಹುಡುಕುವಾಗ ನಾವು ಅಂದ್ರೆ ಯಾವ ಕಟ್ಟಡ ನಮ್ಗೆ ಆಗ್ಬೋದು ಅಂತ ನೋಡುವಾಗ ನಮ್ಗೆ ಸಾಧಾರಣ ಈ ಒಂದು ಏರಿಯಾದಲ್ಲಿ ಅಂದ್ರೆ ಬಸ್ ಸ್ಟ್ಯಾಂಡ್ ಇಲ್ಲೇ ಇದೆ, ಮತ್ತೆ ಎಲ್ಲ ಬ್ಯಾಂಕ್ಗಳು, ವಿವಿಧ ದೇಶ ಸಹಕಾರಿ ಸಂಘಗಳು, ನಮ್ಮ ಶಾಲೆ ಎಲ್ಲವೂ ಕೂಡ ಹತ್ತಿರ ಇರುವಂತ ಒಂದು ಕಟ್ಟಡ ನಮ್ಗೆ ಅನುಕೂಲವಾಗಿ ಕಂಡದ್ದು ಇದು ಕಿಂಗ್ಸ್ ಹಾರಿಜಾನ್. ಸೊ ಅದಕ್ಕೆ ನಾವು ನಮ್ಮ ಮುಸ್ತಾಫಾ ಅವರಲ್ಲಿ ಕೇಳುವಾಗ ಅವರು ಕೂಡ ಬಹಳ ಖುಷಿಯಿಂದ ಒಪ್ಪಿಗೆ ಕೊಟ್ಟರು. ನಮ್ಮಲ್ಲಿ ಫೇರ್ ರೆಂಟ್ ಅಸೆಸ್ಮೆಂಟ್ ಕಮಿಟಿ ಅಂತ ಒಂದು ಮೀಟಿಂಗ್ ಆಗ್ತದೆ ಆ ಬಾಡಿಗೆ ನಿಷ್ಕರ್ಷ ಮಾಡಲಿಕ್ಕೆ. ಅದರಲ್ಲಿ ಅವರು ನಾವು ಹೇಳಿದಂತ ಒಂದು ನಮ್ಮ ಏನು ಕಮಿಟಿಯ ಒಂದು ಇಡೀ ಬಾಡಿಗೆ ಬರ್ತದೆ, ಅದಕ್ಕೆ ಅವರು ಬಹಳ ಖುಷಿಯಲ್ಲಿ ಒಪ್ಪಿಗೆ ಕೊಟ್ಟರು ಅವರು. ಸೊ ಇಲ್ಲಿ ನಮ್ಮ ಅಂಚೆ ಕಚೇರಿ ಬರುವುದು ನಮ್ಮ ಹೆಮ್ಮೆಯ ವಿಷಯ ಅಂತ ಹೇಳಿ ಅವ್ರು ನಮ್ಗೆ ಬಹಳ ಒಂದು ಸುಮಾರು ಒಂದು 15 ದಿನ ಹಿಂದೆ ಅವರಿಗೆ ಹೇಳಿರ್ಬೋದು, ನಾವು ಒಪ್ಪಿಗೆ ಇದನ್ನು ಕೊಟ್ಟಿರ್ಬೋದು. ಸುಮಾರು ಒಂದು ವಾರದಲ್ಲಿ ಈ ಅಂಚೆ ಕಚೇರಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಇವತ್ತು ಸುಸಜ್ಜಿತವಾಗಿ ಅಂಚೆ ಕಚೇರಿ ಆರಂಭ ಆಗ್ಲಿಕ್ಕೆ ಅವರು ನಮ್ಗೆ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು. ಮತ್ತೆ ಈ ನಮ್ಮ ಕುಪ್ಪೆಪದವು ಅಂಚೆ ಕಚೇರಿ ಹಿಂದೆ ಶಾಖಾ ಅಂಚೆ ಕಚೇರಿ ಆಗಿರುವಾಗ ಕೇವಲ 5 ಗಂಟೆ ಮಾತ್ರ ಕೆಲಸ ಮಾಡ್ತಾ ಇತ್ತು. ಅಂದ್ರೆ 9ರಿಂದ 2 ಗಂಟೆವರೆಗೆ ಕೆಲಸ ಮಾಡ್ತಾ ಇತ್ತು. 2 ಗಂಟೆ ನಂತರ ನಮ್ಗೆ ಯಾವ್ದಾದ್ರು ಅಂಚೆ ಸೌಲಭ್ಯ ಬೇಕಿದ್ರೆ ಸಿಗ್ತಾ ಇರ್ಲಿಲ್ಲ. ನಾವು ಗಂಜಿ ಮಠಕ್ಕೋ ಅಥವಾ ಕಿನ್ನಿ ಕಂಬಳಕ್ಕೋ ಅಥವಾ ಬಡಗಡಪದಿಗೆ ಹೋಗ್ಬೇಕಿತ್ತು. ಈಗ ಪೂರ್ಣ ಪ್ರಮಾಣದ ಅಂಚೆ ಕಚೇರಿ ಆದ್ರಿಂದ ಇನ್ನು ಮುಂದೆ ಇದು 8:30ರಿಂದ 4:30, ಅಂದ್ರೆ 8 ಗಂಟೆಗಳ ಕಾಲ ಇಲ್ಲಿ ಅಂಚೆ ಸೌಲಭ್ಯ ಇಲ್ಲಿ ಕುಪ್ಪೆಪದವಿನಲ್ಲಿ ಜನರಿಗೆ ಸಿಗ್ಲಿಕ್ಕಿದೆ. ಅದರ ಜೊತೆಗೆ ಉಳಿತಾಯ ಖಾತೆಗಳು SB, RD, TD ಎಲ್ಲ ಏನು ನಾವು ತೆರೀತಾ ಇದ್ವಿ ಅದು ಕೂಡ ಇಲ್ಲಿ ಲಭ್ಯ ಇನ್ನು ಮುಂದೆ ಕೂಡ ಇದೆ. ಅದರ ಜೊತೆಗೆ MIS, senior citizen account, monthly income scheme, ಮಹಿಳಾ ಸಮ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್, NAC KP ಅಂತ.
ಸಮಾರಂಭಕ್ಕೆ ಆಗಮಿಸಿದ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಅಭಿನಂದನೆಗಳು.
ಹಾಗೂ ಕುಪ್ಪೆಪದವು ಗ್ರಾಮ ಪಂಚಾಯತ್, ಕುಪ್ಪೆಪದವು ಅಂಚೆ ಕಚೇರಿ ಎಲ್ಲ ಅಧಿಕಾರಿಯವರಿಗೂ ಕೂಡ ಅಭಿನಂದನೆಗಳು. ಹಾಗೆ ಅನೇಕ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಅಂಚೆ ಕಚೇರಿಯ ಖಾತೆಯನ್ನು ತೆರೆದು ಇದರ ಸೌಲಭ್ಯವನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತಾ ನಾನು ಈ ಸಂಸ್ಥೆಗೆ ಶುಭವನ್ನು ಹಾರೈಸುತ್ತೇನೆ.
ಧನ್ಯವಾದಗಳು ಮೇಡಮ್ ತಮ್ಮ ಹಿತನುಡಿಗಳಿಗೆ. ಅದೇ ರೀತಿ ಪಂಚಾಯತಿನ
ಹಾಗೂ ಸಿಬ್ಬಂದಿ ವರ್ಗ, ಮಂಗಳೂರು ಅಂಚೆ ವಿಭಾಗ, ಮಂಗಳೂರು. ಇವತ್ತು ಕುಪ್ಪೆಪದವು ಉಪ ಅಂಚೆ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂಥ ನಮ್ಮ ತಿಳಿಯುವಾಗ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಊರಿನವರು ತುಳುವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ ಅಂತ ಹೇಳಿದ್ರೆ CS Rajendra Kumar sir ಇವರಿಗೆ ನಾನು ಕುಪ್ಪೆಪದವು ಗ್ರಾಮ ಪಂಚಾಯಿತಿಯ ಪ್ರಥಮ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಒಂದು ಗ್ರಾಮದಲ್ಲಿ 5 ಈಗಾಗಲೇ ಬ್ಯಾಂಕ್ಗಳಿವೆ, 5 ಬ್ಯಾಂಕುಗಳು ಈ ಗ್ರಾಮದಲ್ಲಿದೆ. ಬಹುಶಃ ಇಲ್ಲಿ ಕಾಲಾವಕಾಶದ ಕೊರತೆಯಿಂದಾಗಿ ಇನ್ನು 2 ಬ್ಯಾಂಕ್ಗಳು ಇಲ್ಲಿ ಸ್ಥಳ ಅವಕಾಶಕ್ಕೆ ಕಾಯ್ತಾ ಇದ್ದಾರೆ. ಬಹುಶಃ ನನಗೆ ತಿಳಿದ ಒಂದು ಮಾಹಿತಿ ಪ್ರಕಾರ ಇದು ಒಂದು ವಾರ ನೀವು ಲೇಟ್ ಮಾಡಿದ್ರೆ ಇದರಲ್ಲಿ ಒಂದು ಬ್ಯಾಂಕ್ ಆಗ್ತಾ ಇತ್ತು. ಏನೋ ದೇವರ ದಯದಲ್ಲಿ ಅದು ಪೋಸ್ಟ್ ಆಫೀಸ್ಗೆ ಸಿಕ್ಕಿದೆ ಅಂತ ನಿಮ್ಮ ಇನ್ನು 2 ಕೆನರಾ ಹಾಗೂ ಸಿಂಡಿಕೇಟ್ ಬ್ಯಾಂಕ್ನವರು ಈಗಾಗಲೇ ಸ್ಥಳಕ್ಕೆ ಹುಡುಕಾಡ್ತಾ ಇದ್ದಾರೆ. ನಮ್ಮಲ್ಲಿ ಬಂದು ಎಲ್ಲಿದ್ದ ಅಂತ ಕೇಳ್ತಾ ಇದ್ದಾರೆ. ಬಹುಶಃ ಅದು ಬಂದರೆ 7 ಬ್ಯಾಂಕ್ ಈ ಪರಿಸರದಲ್ಲಿ ಎಲ್ಲ ಕಡೆ 2 ತಪ್ಪಿದ್ರೆ 3 ಬ್ಯಾಂಕ್ ಇರುವುದು. ಇದೊಂದು ಗ್ರಾಮ ಕುಗ್ರಾಮ ಆದರೂ ಬೆಳೆಯುತ್ತಿರುವಂಥ ಒಂದು ಏರಿಯಾ. ಅದರೊಟ್ಟಿಗೆ ಈಗ ಇದೊಂದು ಹೈವೇ ಆಗ್ತದೆ. ಎಲ್ಲಿಗೆ ಅಂತ ಹೇಳಿದ್ರೆ ಧರ್ಮಸ್ಥಳಕ್ಕೆ ಬಹಳ ಹತ್ತಿರ ಹೋಗುವಂಥ ಒಂದು ಮಾರ್ಗ ಸಂಪರ್ಕ ಕೊಂಡಿ ಆಗಿದೆ. ಈಗ ನಮ್ಮ ದೊಡ್ಡಳಿಕೆ ಎರ್ಮಲಾಗಿ ಸಿದ್ದಕಟ್ಟೆ ಹೋಗಿ ಧರ್ಮಸ್ಥಳಕ್ಕೆ ಆಗ್ತದೆ ಅಂತ ಸದ್ಯ ಆಗ್ತದೆ. ಆದ ಕೂಡಲೇ ಕುಪ್ಪೆಪದವು ಬಹಳಷ್ಟು ಎಲ್ಲ ವ್ಯವಸ್ಥೆ ಇದೆ, ಒಂದು ಮಾತ್ರ ಇಲ್ಲ. ಯಾಕಂತ ಹೇಳಿದ್ರೆ ಚಿನ್ನ ಅಡವು ಇಡುವಂತ ಒಂದು ಸೌಲಭ್ಯ ಈ ಪೋಸ್ಟ್ ಆಫೀಸಿನಲ್ಲಿ ಇಲ್ಲ ಬಹುಶಃ. ಬಾಕಿ ಎಲ್ಲ ಸೌಲಭ್ಯ ಇದೆ, ಇನ್ಶೂರೆನ್ಸ್ ಇರ್ಬೋದು, ಡಿಪಾಸಿಟ್ ಇರ್ಬೋದು, ಎಲ್ಲ ವ್ಯವಸ್ಥೆ ಇದೆ. ಆಗಿರುವಾಗ ಅದರೊಟ್ಟಿಗೆ ನಾನು ನನ್ನ ಸ್ನೇಹಿತರು ನಮ್ಮ ಕತ್ತಲ್ ಸಾರ್ರವರು ಅವರ ಹತ್ರ ನಾನು ಮುಂಚೆನೇ ಹೇಳಿದ್ದೆ. ಯಾಕೆ ಅಂತ ಹೇಳಿದ್ರೆ ನೀವೊಂದು ಒಂದು ತಿಂಗಳಲ್ಲಿ ಒಂದು 2 ದಿವಸ ಪ್ರತಿ ಒಂದು ಗ್ರಾಮಕ್ಕೆ ಹೋಗಿ ಕೆಲವು ಜನರಿಗೆ ಮಾಹಿತಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಗಂಡಸರು ನಾನು ಸಹಿತ, ಯಾಕೆಂತ ಹೇಳಿದ್ರೆ ಒಂದು ಖಾತೆ ಮಾಡಲಿಕ್ಕೆ ನನಗೆ ಅದು ಇಷ್ಟ ಇಲ್ಲ. ಮನೆಯಲ್ಲಿ ಹೋಗಿ ಮನೆಯ ಯಜಮಾನಿ ಯಾರಿದ್ದಾರೆ ಹೆಂಗಸರು ಅವರ ಹತ್ರ ಹೋಗಿ ಅವರ ಮಕ್ಕಳ ಒಂದು ಖಾತೆಯನ್ನು ತೆರೆದು ಮನೆಯಲ್ಲಿ ಹೋದ್ರೆ ಖಂಡಿತ ಆಗ್ತದೆ. ಒಂದೊಂದು ತಿಂಗಳಲ್ಲಿ ಒಂದು 2 ದಿವಸ ನೀವು ಗ್ರಾಮಕ್ಕೆ ಪ್ರವೇಶ ಮಾಡಿ ಒಂದು 50 ಮನೆ ವಿಸಿಟ್ ಕೊಟ್ಟು ಅಲ್ಲಿ ನೀವು ಅದನ್ನು ಮಾಡಿದರೆ ಈ ಒಂದು ಮಾದರಿ ಅಂಚೆ ಕಚೇರಿ ಆಗಲಿಕ್ಕೆ ಸಾಧ್ಯತೆ ಇದೆ.
ಈ ಒಂದು ಅಂಚೆ ಕಚೇರಿಗೆ ಕುಪ್ಪೆಪದವು ಗ್ರಾಮ ಪಂಚಾಯತ್ನಿಂದ ಯಾವ ರೀತಿಯ ಸಹಕಾರ ನಿಮಗೆ ಬೇಕಾ, ಅದನ್ನು ಖಂಡಿತವಾಗಿ ನಾವು ಯಾವ ವಿಷಯಕ್ಕೂ ನಿಮಗೆ ಸಹಕಾರ ಬೇಕು, ನಾವು ಕೊಡಲಿಕ್ಕೆ ತಯಾರಿದ್ದೇವೆ. ಈಗಾಗಲೇ ಕತ್ತಲ್ ಸಾರ್ರವರು ಒಂದು ಬೇಡಿಕೆಯನ್ನು ಇಟ್ಟರು ನನಗೆ ಪರ್ಸನಲ್ ಆಗಿ, ಪಂಚಾಯತಿನ ಎದುರಿನಲ್ಲಿ ಒಂದು ಕಟ್ಟಡ ಮಾಡಿ ಗ್ರೌಂಡ್ ಫ್ಲೋರ್ ನಮಗೆ ಕೊಡಬೇಕು ಅಂತ. ಆಗ ನಾನು ಹೇಳಿದ್ದೇನೆ, ಅನುದಾನ ಇದ್ರೆ ಖಂಡಿತವಾಗಿ ನಾವು ಕೊಡ್ತೇವೆ. ಅನುದಾನ ಇಲ್ಲ, ಅನುದಾನ ಮಾಡಲಿ, ಕಟ್ಟಡ ಮಾಡಲಿಕ್ಕೆ ಅನುದಾನ ಇದ್ರೆ ನಿಮಗೆ ಅದರಲ್ಲಿ ಗ್ರೌಂಡ್ ಫ್ಲೋರ್ನಲ್ಲಿ ನಿಮಗೆ ವ್ಯವಸ್ಥಿತವಾದಂತಹ ಒಂದು ಕಟ್ಟಡ ಮಾಡಿ ಕೊಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದೇನೆ. ಖಂಡಿತವಾಗಿಯೂ ಅವಕಾಶ ಬಂದಲ್ಲಿ ಅದನ್ನು ಮಾಡಿ ಕೊಡ್ತೇವೆ. ನಮ್ಮ ಊರಿನ ಅಭಿವೃದ್ಧಿ ಮುಖ್ಯ. ಅಭಿವೃದ್ಧಿ ಹೊಂದಿದ ಕೂಡಲೇ ಜನ ಅಲ್ಲಿಗೆ ಆಕರ್ಷಣೆಗೆ ಕೊಟ್ಟಿದ್ದೇವೆ ಸಂಬಂಧಪಟ್ಟ ಇಲಾಖೆಗೆ. ಬಹುಶಃ 1-1.5 ವರ್ಷಕ್ಕಿಂತ ಮೊದಲು ಒಂದು ಕಾರ್ಯಕ್ರಮ ಮಾಡುವಾಗ ಮತ್ತೆ ಎರಡನೇ ಪ್ರಸ್ತಾಪವನ್ನು ಮಾಡಿದ್ದೇವೆ. ದೇವರ ದಯದಿಂದ ಇವತ್ತು ನಮ್ಮ ಊರಿಗೆ ಅದೊಂದು ಭಾಗ್ಯ ಲಭಿಸಿದೆ. ಇದಕ್ಕೆ ನಾನು ಕುಪ್ಪೆಪದವು ಗ್ರಾಮ ಪಂಚಾಯತಿಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ಇಲಾಖೆಯ ಇದಕ್ಕೆ ಯಾರೆಲ್ಲ ಶ್ರಮ ವಹಿಸಿದ್ದಾರೆ ಅವರೆಲ್ಲರಿಗೂ ದೇವರ ಒಳಿತನ್ನು ಮಾಡಲಿ ಅಂತ ಹೇಳ್ತಾ, ವ್ಯಾಪಾರ ವ್ಯವಹಾರಗಳು ವೃದ್ಧಿ ಆಗ್ತದೆ, ಅದಕ್ಕೆ ಅವಕಾಶ ಕೊಡಬೇಕು. ಎಲ್ಲ ಗ್ರಾಹಕರು ಇದಕ್ಕೆ ಸ್ಪಂದನೆ ಮಾಡಬೇಕು ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.
ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾದ ಶ್ರೀಮತಿ ವಿಮಲಾ ಅವರೇ, ಉಪಾಧ್ಯಕ್ಷರಾದ ಶ್ರೀ ಶರೀಫ್ ಅವರೇ, ಶ್ರೀ ಮುಸ್ತಾಫ್ ಅವರೇ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಗ್ರಾಮಸ್ಥರೇ, ತುಂಬ ಸಂತೋಷದ ವಿಷಯ. ಈಗ ಮಲ್ಯ ಅವರು ಹೇಳಿದ ಹಾಗೆ, ನಾವು ಸ್ವಾತಂತ್ರ್ಯದ ಸಮಯದಲ್ಲಿ ಸ್ಥಾಪನೆಯಾದ ಶಾಖಾ ಅಂಚೆ ಕಚೇರಿ ಈಗ 77 ವರ್ಷದ ಮೇಲೆ ಉಪ ಅಂಚೆ ಕಚೇರಿಯಾಗಿ ಉನ್ನತೀಕರಣಗೊಳ್ತಾ ಇದೆ. ಇದಕ್ಕೆ ನಡುವಿನಲ್ಲಿ ಒಂದು ಸಲ ಉನ್ನತೀಕರಣ ಆಗಿತ್ತು, ಆದರೆ ಅದು ಇಲಾಖೇತರ ಉಪ ಅಂಚೆ ಕಚೇರಿ ಆಗಿತ್ತು. ಇಲಾಖೆಯ ಧೋರಣೆ ಪ್ರಕಾರ ಉಪ ಅಂಚೆ ಕಚೇರಿ ಅಂದರೆ ಇಲಾಖೇತರ ಉಪ ಅಂಚೆ ಕಚೇರಿ ಅನ್ನೋದನ್ನು ನಾವು ಅವರು ತೆಗೆದು ಹಾಕಿಬಿಟ್ರು, ಆ ಒಂದು ಸ್ಥಳವನ್ನು ತೆಗೆದು ಬಿಟ್ಟರು. ಅದಕ್ಕಾಗಿ ಇದು ಮತ್ತೆ ಶಾಖಾ ಅಂಚೆ ಕಚೇರಿ ಆಯಿತು 2010ರಲ್ಲಿ. ಈಗ ಉಪ ಅಂಚೆ ಕಚೇರಿ ಆಗಿದೆ. ಒಳ್ಳೆ ಒಂದು ವಿಷಯ. ಎಲ್ಲ ಕೂಡಲೇ ನೀವು ಯಾವ ಟ್ರಾನ್ಸಾಕ್ಷನ್ ಮಾಡ್ತಾರೋ ಆ ಹಣ ನಿಮ್ಮ ಅಕೌಂಟ್ಗೆ ಕೂಡಲೇ ಹೋಗ್ತದೆ. ಅದೊಂದು ಉತ್ತಮವಾದ ಒಂದು ವ್ಯತ್ಯಾಸ. ಮತ್ತು ಎಲ್ಲ ಯಾವುದೇ ಬ್ಯಾಂಕಲ್ಲಿ ನೀವು ನಿಮ್ಮ ಬ್ಯಾಂಕ್ ಚೇಂಜ್ ಮಾಡಬೇಕು ನಾವು ಹೇಳುವುದಿಲ್ಲ. ಯಾವುದೇ ಬ್ಯಾಂಕಲ್ಲಿ ಅದಕ್ಕೆ ನೀವು ಹಣ ಹೋಗುವ ಹಾಗೆ ನಾವು ವ್ಯವಸ್ಥೆ ಮಾಡಿಕೊಡ್ತೇವೆ. ನಾವು post office savings ಬ್ಯಾಂಕ್ನಲ್ಲಿ.
ವರ್ತಕರಿಗೆ ಡಿಜಿಟಲ್ ಪೇಮೆಂಟ್ಸ್ ಮಾಡಲಿಕ್ಕೆ ವಿವಿಧ ರೀತಿಯ ಖಾಸಗಿ ಸಂಸ್ಥೆಗಳ ಮೂಲಕ ನಮಗೆ ಮಾಡೋದನ್ನು ನೋಡಿದ್ದೀವಿ. ಪೇಟಿಎಂ ಇರ್ಬೋದು, ಫೋನ್ಪೇ ಇರ್ಬೋದು. ಅದರಲ್ಲಿ ಏನಾಗ್ತಾ ಇದೆ ಅಂದರೆ, ಅದು ಪೇಮೆಂಟ್ ವರ್ತಕರಿಗೆ ಮರುದಿವಸ ಸಿಗ್ತದೆ. ಆ ಪದ್ಧತಿಯೇ ಹಾಗೆ. ಈಗ ನಮ್ಮ IPPB ಮುಖಾಂತರ ನಾವು ಮರ್ಚೆಂಟ್ QR code ಕೊಡ್ತಾ ಇದ್ದೇವೆ, ಮರ್ಚೆಂಟ್ ಅಕೌಂಟ್ಸ್.